ಹಾಯ್ ಹಲೋ ನಮಸ್ಕಾರಗಳು ಎಲ್ಲರಿಗೂ. ಇವತ್ತು ನಾನು ಆಡು ಮೇಯ್ಸಕತ್ ಹೊಂಟೀನಿ ನೋಡ್ರಿ. ಇದು ಎಲ್ಲ ನಮ್ಮ ಹೊಲ್ದಾನ್ ಮೆಕ್ಕೆಜೋಳ ರೀ. ಇಲ್ಲಿ ಆಡು ಮೇಯ್ಸಕ್ ಬರಾಕತ್ತೀವ್ರಿ. ಅವ ರೀ ನಮ್ಮ ದೋಸ್ತ್ ರೀ, ಆಡ್ ಕಾಯಾಕತ್ತಾನ್ರಿ. ಅದಕ್ಕೆ ಇಬ್ರು ಕೂಡ ಆಡ್ ಕಾಯಕ್ ಬಂದೀವ್ರಿ. ಇವು ನಮ್ಮ ಆಡುಗಳ್ರಿ, ಕೆಟ್ಟ ಚಿದಗದವ್ರಿ. ಬರೇ ಮಂದಿ ಹೊಲ ತುಡು ಮಾಡಿ ಮಾಡಿ ತಿಂತಾವ್ ನೋಡ್ರಿ. ಬರೇ ತುಡು ಮಾಡಿ ತಿನ್ನೋದು ಒಂದ ಕಲ್ತ್ಬಿಟ್ಟವು ನಮ್ಮ ಆಡುಗಳು. ಸುಮ್ಮಿಲು ಹುಲ್ಲು ಮೈ ಅಂದ್ರೆ ಬರೇ ಮೆಕ್ಕೆಜೋಳ ತಿತ್ತೈತ್ರಿ. ಇದು ಅಷ್ಟು ನಮ್ಮ ಮೆಕ್ಕೆಜೋಳ. ನಿಂದ್ರ. ಹಾಯ್ ದೋಸ್ತ್, ಏನ್ ಮಾಡಾಕತ್ತಿ? ಇದುರ ಭಾಳ ಅಂದ್ರ ಭಾಳ ಉಡಾಳ ಐತ್ರಿ ಆಡ. ಬರೇ ಮಂದಿ ಹೊಲ್ದಂದ್ರ ತುಡು ಮಾಡ್ತಿತ್ತೈತಿ ನೋಡ್ರಿ ಅದು ಆಡ. ಇದು ಅಷ್ಟು ನಮ್ಮ ಹೊಲ. ಇಲ್ಲೆಲ್ಲ ಮೆಕ್ಕೆಜೋಳ ಹಾಕಿವ್ರಿ. ಇಲ್ಲಿ ಆಡ್ ಮೇಯ್ಸಾಕ್ ನಿಂತೀವ್ರಿ ಒಡ್ಡಿನ ಮ್ಯಾಗ. ಇಲ್ಲಿ ಮಸ್ತ್ ಹೂ ಆಗ್ಯಾವ್ರಿ. ಇವು ಯಾವ ಹೂವು ಅಂತ ಕಮೆಂಟ್ ಮಾಡ್ರಿ. Okay, bye bye.